ಪ್ರಜ್ಞಾವಂತ ಓದುಗರನ್ನು ಸೃಷ್ಟಿಸಿದ ಏಕೈಕ ಕನ್ನಡದ ಬರಹಗಾರ ನನಗೆ ಕಾಣಿಸ್ತಕ್ಕಂಥದ್ದು ತೇಜಸ್ವಿ ಅವರು. ಇದೊಂದು ಅಪರೂಪದ ಕ್ಷಣ. ಶಿವಾರೆಡ್ಡಿಯವರು ತೇಜಸ್ವಿ ಅವರ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಡ್ತಾ ಅವರ ವಿಶಿಷ್ಟತೆ ಏನು ಅನ್ನೋದನ್ನು ಕುರಿತು ಹೇಳಿದರು. ನಾನು ಎರಡೇ ಎರಡು ವಿಷಯ ಮಾತನಾಡೋದಕ್ಕೆ ಇಷ್ಟಪಡ್ತೇನೆ. ಕನ್ನಡದ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಮ್ಮ ಕನ್ನಡ ಯಾಕೆಂತಂದರೆ ಶಿಕ್ಷಣ ದೊರಕಿದ್ದೇನೇ ಈ ಸಮುದಾಯಗಳಿಗೆ ಹೆಚ್ಚಿನದಾಗಿ ಇತ್ತೀಚಿನ ವರ್ಷಗಳಲ್ಲಿ, ಅಂದರೆ 100-200 ವರ್ಷಗಳ ಒಂದು ಇತಿಹಾಸ ಅಷ್ಟೇನೇನೆ. ಅದಕ್ಕೂ ಪೂರ್ವದೊಳಗೆ ಶಿಕ್ಷಣ ವಂಚಿತವಾಗಿದ್ದಂಥ ಎಲ್ಲ ಸಮುದಾಯಗಳು ಕೂಡ ನಮ್ಮ ಕನ್ನಡಕ್ಕೆ ಕುವೆಂಪು ಅಂತ ಒಂದು ಪ್ರಜ್ಞೆ ಬರಲಿಲ್ಲ ಅಂದರೆ ನಮ್ಮ ಕನ್ನಡ ಸಾಹಿತ್ಯದ ಸ್ಥಿತಿ ಹೇಗಿತ್ತು ಎನ್ನುವುದನ್ನು ಕಲ್ಪಿಸಿಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಯಾಕೆಂದರೆ ಕುವೆಂಪು ಒಂದು ಯುಗ ಪ್ರಜ್ಞೆಯ ರೀತಿಯೊಳಗೆ ಕನ್ನಡ ಬದುಕನ್ನು ಕಂಡವರು, ಕನ್ನಡ ಬದುಕನ್ನು ಕಟ್ಟಿಕೊಟ್ಟವರು, ಕನ್ನಡದ ಲೋಕಪ್ರಜ್ಞೆಯನ್ನು ತಮ್ಮ ಕೃತಿಗಳ ಮುಖೇಣವಾಗಿ ಲೋಕಜ್ಞಾನವನ್ನು ಕಟ್ಟಿಕೊಟ್ಟವರು. ಆ ಹಿನ್ನೆಲೆಯೊಳಗೆ ನನಗೆ ನನ್ನ ಸಾಹಿತ್ಯದ ವಿದ್ಯಾರ್ಥಿಯಾಗಿ ಒಂದು ಅವಲೋಕನ ಮಾಡಿಕೊಂಡು ಬಂದಾಗ 1950-60ರ ದಶಕದೊಳಗೆ ಪ್ರಾರಂಭವಾಗಿದ್ದಂಥ ಆ ಪ್ರಗತಿಶೀಲ ಪರಂಪರೆಯನ್ನೆಲ್ಲ ನೋಡಿದಾಗ ಕನ್ನಡ ಓದುಗರನ್ನು ಹೆಚ್ಚು ಸೃಷ್ಟಿಸಿದ್ದು ಅನಕೃ ಅವರು ಮತ್ತು ತ್ರಿವೇಣಿಯವರು. ಬಹಳಷ್ಟು ಕನ್ನಡ ಓದುವಂತೆ ಮಾಡಿದರು ಅವರು, ಬರೆದು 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 ಓದುವಂತೆ ಮಾಡಿದ್ದಿದ್ದು. ನನಗೆ ಅದಾದ ನಂತರದೊಳಗೆ ಪ್ರಜ್ಞಾವಂತ ಓದುಗರನ್ನು ಸೃಷ್ಟಿಸಿದ ಏಕೈಕ ಕನ್ನಡದ ಬರಹಗಾರ ನನಗೆ ಕಾಣಿಸ್ತಕ್ಕಂಥದ್ದು ತೇಜಸ್ವಿ ಅವರು. ಯಾಕೆ ನಾನು ಪ್ರಜ್ಞಾವಂತ ಬರಹಗಾರರು ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ IT BT ಸಂದರ್ಭದೊಳಗಿನ ಓದುಗರ ಸಂಖ್ಯೆ ಬಹಳ ಕಡಿಮೆ ಅವರಲ್ಲಿ. ಆದರೆ ಅವರೂ ಕೂಡ ಬಿಡದಂತೆ ತೇಜಸ್ವಿ ಅವರನ್ನು ಓದ್ತಾ ಇದ್ದಾರೆ. ಯಾಕೆ ಓದ್ತಾ ಇದ್ದಾರೆ? ತೇಜಸ್ವಿಯವರ ಬರಹದೊಳಗೆ ಇಂಥ ಒಂದು ಅಪ್ಡೇಟ್ ಲೋಕಜ್ಞಾನ ಇದೆಯಲ್ಲ, ಆ ಅಪ್ಡೇಟ್ ಲೋಕಜ್ಞಾನ ಓದಿನ ಮುಖೇಣ ಬಂದದ್ದಲ್ಲ, ಅದು ಬರಹದ ಮುಖೇಣವಾಗಿ, ಅನುಭವದ ಮುಖೇಣವಾಗಿ ಬಂದದ್ದು. ಅದನ್ನೇನೇ ನಮ್ಮ ಇವರು ಹೇಳ್ತಾ ಹೇಗೆ ಶಿವರಾಮ್ ಕಾರಂತರು ಮತ್ತೆ ಇವ್ರ ಮನೆಗೆ ಬರ್ತಾಯಿದ್ರು ಅಂತಂತಂದು ನಮ್ಮ ಚಿದಾನಂದ ಗೌಡರು ಹೇಳಿದ್ರಲ್ಲ, ಚಿದಾನಂದ ಗೌಡರು ಹೇಳಿದ್ರ ಹಿಂದೆ ದೊಡ್ಡ ಗೌರವ ಇತ್ತು. ಶಿವರಾಮ್ ಕಾರಂತರಂಥವರಿಗೂ ಕೂಡ ತೇಜಸ್ವಿಯವರ ಬಗ್ಗೆ ದೊಡ್ಡ ಗೌರವ ಇದ್ದದ್ದಕ್ಕೆ ಕಾರಣ ಅವರ ಈ ನೆಲಮೂಲ ಪ್ರಜ್ಞೆಯೊಳಗಿನ ಅನುಭವದ ಮಾತುಗಳು, ಅನುಭವದ ರಚನೆಗಳು. ಅದು ನನಗೆ ಇಡೀ ಮಲೆನಾಡನ್ನು ನೆನಪಿಸ್ಕೊಂಡಾಗ ಕುವೆಂಪು ಅವರು ಒಂದು ವಲ್ಮೀಕ ಪ್ರಜ್ಞೆಯೊಳಗೆ ಬದುಕನ್ನು ಕಂಡವರು ಅಂತ ಅನಿಸುತ್ತೆ. ವಲ್ಮೀಕ ಪ್ರಜ್ಞೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಧ್ಯಾನಸ್ಥ ಸ್ಥಿತಿ, ತಪಸ್ವಿ ಭಾವ ಅವರದ್ದು. ಅವರು ಇಡೀ ಬರಹವನ್ನು ನೋಡ್ಕೊಂಡು ಬಂದರೆ ಮಲೆನಾಡಿನ ತುಂಗಾ ನದಿಯ ಎಡ ಬಲ ದಂಡೆಯ 10-20 ಪಾಸಲೆಯ ಜೀವನ ಚಿತ್ರಣಗಳು ಅವರ ಎರಡು ಕಾದಂಬರಿಗಳಲ್ಲಿ ಕಾಣಿಸುತ್ತೆ. ಇನ್ಬಿಡಿ ರಾಮಾಯಣ, ಅವರದ್ದು ಶ್ರೀರಾಮಾಯಣ ದರ್ಶನಂ ಏನಿದೆ, ಬೇರೆ ಬೇರೆ ಕೃತಿಗಳೇನಿವೆ, ಅವೆಲ್ಲವೂ ಕೂಡ ಪುರಾಣದ ಕಣ್ಣಿನಿಂದ ಇಡೀ ಜಗತ್ತಿನ ಮನುಷ್ಯ ಲೋಕ ಏನಿದೆಯಲ್ಲ, ಆ ಮನುಷ್ಯ ಲೋಕವನ್ನು ನಿರೀಕ್ಷಿಸಿದಂಥ ಒಂದು ವಿಶೇಷತೆ, ಆ ಯುಗ ಪ್ರಜ್ಞೆ. ಅಂಥ ಕುವೆಂಪು ತಾವು ಬರೆದದ್ದು ತಮ್ಮ ಸುತ್ತಮುತ್ತಲಿನ 20-30 ಪಾಸಲೆಯ ಬದುಕನ್ನು ಎಷ್ಟು ಮಟ್ಟಿಗೆ ಅಂದರೆ, ಅದು ಕೇವಲ ಮನುಷ್ಯ ಕೇಂದ್ರಿತ ಬದುಕಾಗಿ ನೋಡಲಿಲ್ಲ, ಜೀವ ಸರಪಳಿಯ ಬದುಕಾಗಿ, ಜೀವಲೋಕವಾಗಿ ನೋಡಿದರು. ಪಂಚಭೂತ ಸಮನ್ವಿತ ಪ್ರಕೃತಿಯ ನಡುವಿನೊಳಗಿನ ಜೀವಲೋಕ ದರ್ಶನವನ್ನು ಕಟ್ಟಿಕೊಟ್ಟಂಥ ಅಪರೂಪದ ಬರಹಗಾರರು ನಮ್ಮ ಕನ್ನಡಕ್ಕೆ ಕುವೆಂಪು ಅವರು. ಯಾಕೆಂದರೆ ನೀವು ಬೇರೆಯವರ ಕೃತಿಗಳಲ್ಲಿ ಬರುವ ಪ್ರಕೃತಿ ವರ್ಣನೆ ನೋಡಿ, ಕುವೆಂಪು ಅವರಲ್ಲಿ ಬರ್ತಕ್ಕಂಥ ಪ್ರಕೃತಿ ವರ್ಣನೆ ನೋಡಿ, ಆ ಪ್ರಕೃತಿ ವರ್ಣನೆ ವರ್ಣನೆಗಾಗಿ ವರ್ಣನೆ ಬಂದಿರತಕ್ಕಂಥದ್ದಲ್ಲ, ಮನುಷ್ಯನ ಬದುಕಿನೊಳಗೆ ಹಾಸು ಹೊಕ್ಕಾಗಿ ಮನುಷ್ಯನೂ ಕೂಡ ನಿಸರ್ಗ ಧರ್ಮಕ್ಕೆ ಎರವಾಗದ ರೀತಿಯೊಳಗೆ ಬದುಕಿದಂಥ ಆ ಅನುಸಂಧಾನದ ಒಂದು ಲೋಕ ಏನಿದೆಯಲ್ಲ, ಆ ಜೀವ ಜಗತ್ತನ್ನು ತುಂಬ ಅದ್ಭುತವಾಗಿ ಕಟ್ಕೊಡ್ತಾ ಹೋಗ್ತಾರೆ. ಆ ದೃಷ್ಟಿಯಿಂದೇನೇ ಹೂವಯ್ಯ ಹೇಗೆ ಕಾದಂಬರಿಯೊಳಗೆ ಬಹಳ ಪ್ರಮುಖ ಪಾತ್ರ ವಹಿಸ್ತಾರೋ, ಒಂದು ಸಗಣಿ ಹುಳುವು ಕೂಡ ಅವರ ಜೀವಲೋಕದೊಳಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅದಕ್ಕೆ ಅವರು ಮಲೆಗಳಲ್ಲಿ ಮದುಮಗಳಿನಲ್ಲಿ ಹೇಳ್ತಾರೆ, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಇಲ್ಲಿ ಸಾವಧಾನದ ಬೆನ್ನೇರಿದೆ ಬದುಕು, ಅದರ ವೇಗದ ಸಾವಧಾನದ ಬೆನ್ನೇರಿದೆ ಅನ್ನೋ ರೀತಿಯಲ್ಲಿ ಅವರು ಮಾತನಾಡ್ತಾರೆ. ಅಂದರೆ ಓದುಗ ಹೇಗೆ ಓದಬೇಕು ತನ್ನ ಕೃತಿಯನ್ನು ಎನ್ನುವುದನ್ನು ತುಂಬ ಸೂಕ್ಷ್ಮ ಮಾತುಗಳಲ್ಲಿ ನಿರ್ದೇಶಿಸಿದಂತೆ ಇದ್ದಾರೆ. ಇದು ಅವ್ರು ಕಟ್ಟಿಕೊಟ್ಟಂಥ ಜೀವ ಜಗತ್ತು. ತೇಜಸ್ವಿ ಅವರು ಆ ವಲ್ಮೀಕ ಪ್ರಜ್ಞೆಯ ವಿಸ್ತೃತ ರೂಪದ ರೀತಿಯಲ್ಲಿ ಕಟ್ಟಿಕೊಟ್ಟಿರ್ತಕ್ಕಂಥ ಆ ವಿಸ್ಮಯ ಜಗತ್ತು ಇದೆಯಲ್ಲ, ಪ್ರಕೃತಿಯ ವಿಸ್ಮಯ ಜಗತ್ತು, ವೈಜ್ಞಾನಿಕ ದೃಷ್ಟಿಕೋನವನ್ನು ಇಟ್ಕೊಂಡ ರೀತಿಯೊಳಗೆ ಕಟ್ಟಿಕೊಟ್ಟಿರ್ತಕ್ಕಂಥ ಆ ವಿಸ್ಮಯ ಜಗತ್ತು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಮತ್ತೊಬ್ಬರ ಬರಹದೊಳಗೆ ಈ ರೀತಿಯ ದೃಷ್ಟಿಕೋನದ ಅನುಭವ ಬಿಚ್ಚಿಕೊಂಡಿರ್ತಕ್ಕಂಥದ್ದು ಕಾಣಿಸೋದಿಲ್ಲ. ಅದಕ್ಕೇನೆ ತೇಜಸ್ವಿ ಎಷ್ಟರ ಮಟ್ಟಿಗೆ ಅನನ್ಯವಾಗ್ತಾರೋ ಕುವೆಂಪು ಅವರು ಕೂಡ ಅಷ್ಟರ ಮಟ್ಟಿಗೆ ಅನನ್ಯವಾಗ್ತಾರೆ. ಬೇಟೆಯ ನೆನಪುಗಳು, ಬೇರೆ ಬೇರೆ ಚಿತ್ರಗಳನ್ನು ನಾವು ನೋಡಿದ್ದೇವೆ, ಅದೇ ಮಲೆನಾಡಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವರನ್ನು. ಆದರೆ ಕುವೆಂಪು ಕಂಡಂಥ ಜೀವನ ಸೌಂದರ್ಯ ಆ ಲೋಕದೊಳಗೆ ಎಷ್ಟು ಮಟ್ಟಿಗೆ ಇರ್ತಕ್ಕಂಥದ್ದು ಅನ್ನೋದಕ್ಕೆ ಕುವೆಂಪು ಅವರ ಆತ್ಮವಿಮರ್ಶಾ ದೃಷ್ಟಿ ಒಬ್ಬ ಸಾಹಿತಿಗೆ ಇರಬೇಕಾಗಿರ್ತಕ್ಕಂಥ ಅತಿ ಎಚ್ಚರದ ವಿವೇಕ ದೃಷ್ಟಿ. ಆ ಕಾರಣದಿಂದಲೇನೆ ಅಲ್ಲಿದ್ದಂಥ ಜಮೀನ್ದಾರಿ ಸಮಾಜದ ಎಲ್ಲ ಅನೈತಿಕತೆಗಳನ್ನು ಮುಕ್ತವಾಗಿ ಬಿಚ್ಚಿಡ್ತಾರೆ. ಅದೇ ಜಮೀನ್ದಾರಿ ಸಮಾಜದ ನಡುವೆ ಬದುಕುತ್ತಿದ್ದಂಥ ದಲಿತ ಲೋಕದ, ಶ್ರಮಿಕ ಲೋಕದ ಮನಸ್ಸುಗಳ ಶಿವಪ್ರಜ್ಞೆಯನ್ನು, ಶಿವಶಿವಾಣಿ ಪ್ರಜ್ಞೆಯನ್ನು ಆ ಜೀವಗಳಲ್ಲಿ ತೋರಿಸ್ತಾ ಹೋಗ್ತಾರೆ. ಅವ್ರು ಕಾಣಿಸ್ತಕ್ಕಂಥ ಜೀವನ ಸೌಂದರ್ಯ ಈ ಥರದ್ದು. ನಮ್ಮಲ್ಲಿ ಬಹಳಷ್ಟು ಜನ ಲೇಖಕರಿಗೆ ಇಂಥ ಸ್ವಜಾತಿ ವಿಮರ್ಶೆ, ಆತ್ಮವಿಮರ್ಶಾ ಪ್ರಜ್ಞೆ ಇಲ್ಲ. ಅದು ತೇಜಸ್ವಿ ಅವರಲ್ಲೂ ಇದೆ, ಅದು ಕುವೆಂಪು ಅವರಲ್ಲಿದೆ. ಯಾಕೆಂದರೆ ಬೇರೆಯವರು ಉದಾಹರಣೆಗಳನ್ನು ಕೊಡಬಹುದು, ಅದು ಅಪ್ರಸ್ತುತ. ಒಂದು ರೀತಿಯಲ್ಲಿ ಸ್ವಮೋಹ ಎಷ್ಟರ ಮಟ್ಟಿಗಿರುತ್ತೋ ಆ ತರಹದೊಳಗೆ ಸ್ವಜಾತಿ ಮೋಹವು ಇಟ್ಟುಕೊಂಡ ರೀತಿಯೊಳಗೆ ಬರೆದಿರ್ತಕ್ಕಂಥ ಕೃತಿಗಳೇ ಹೆಚ್ಚು. ನಮಗೆ ಈ ಕಾಲಮಾನದೊಳಗೆ ಯಾಕೆ ತೇಜಸ್ವಿ ಮತ್ತು ಕುವೆಂಪು ಮುಖ್ಯವಾಗ್ತಾರೆ ಅಂತಂದರೆ, ಹಿಂಸೆಯ ವಾತಾವರಣದೊಳಗೆ ನರಳುತ್ತಿರ್ತಕ್ಕಂಥ ನಮ್ಮ ಮಕ್ಕಳಿಗೆ, ನಮ್ಮ ಯುವಕರಿಗೆ ಇವರ ಸಾಹಿತ್ಯ ಮಾತ್ರ ಒಂದು ಸೌಹಾರ್ದತೆಯ, ಒಳಗೊಳ್ಳುವ ಪ್ರಜ್ಞೆಯ ಒಂದು ಲೋಕದರ್ಶನವನ್ನು ಕಟ್ಟಿಕೊಡುವುದಕ್ಕೆ ಸಾಧ್ಯ ಅಂತ ಅನ್ನಿಸ್ತಕ್ಕಂಥದ್ದು ಅದು ಬಹಳ ಮುಖ್ಯ. ಯಾಕೆಂದರೆ ನೀವು ನೋಡ್ತಾ ಇದ್ದೀರಿ, ನಮ್ಮ ಇವರು ಕೂಡ ಶಿವರಾಜ್ ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ಇವತ್ತು ಜಗತ್ತಿನೇ ಹಿಂಸೆ ಕ್ರೌರ್ಯಗಳ ನಡುವೆ ನರಳುತ್ತಾ ಇದೆ. ಅದರಲ್ಲೂ ನಮ್ಮ ಸಮಾಜ, ನಮ್ಮ ದೇಶದ ಇಡೀ ನಮ್ಮ ರಾಜ್ಯ ಒಂದೇ ಅಲ್ಲ, ಇಡೀ ನಮ್ಮ ದೇಶದ ವ್ಯಾಪಕವಾದ ನೆಲೆಯೊಳಗೆ ಎಷ್ಟು ಮಟ್ಟಿಗೆ ಮನುಷ್ಯ ಸಂಬಂಧಗಳು ವಿಘಟನೆಗೆ ಒಳಗಾಗ್ತಾ ಇದ್ದಾವೆ, ಜಾತಿ ಜಾತಿಗಳ ಧರ್ಮ ಧರ್ಮಗಳ ಹೆಸರಿನಲ್ಲಿ ವಿಘಟನೆಗೆ ಒಳಗಾಗ್ತಾ ಇದ್ದಾವೆ. ಇಂಥ ವಿಘಟನೆಯ ಸಂದರ್ಭದೊಳಗೆ ಒಂದು ಸಂಬಂಧಾತ್ಮಕ ನೆಲೆಯೊಳಗೆ ಲೋಕದರ್ಶನವನ್ನು ಕಾಣಿಸುವಂಥ ಆ ಜೀವನ ಇದೆಯಲ್ಲ, ತೇಜಸ್ವಿಯವರು ಕಟ್ಕೊಟ್ಟಿರ್ತಕ್ಕಂಥ ಜೀವನ, ಕುವೆಂಪು ಕಟ್ಕೊಟ್ಟಿರ್ತಕ್ಕಂಥ ಜೀವನ ನಮ್ಮನ್ನು ಆರೋಗ್ಯಕರವಾಗಿ ಬೆಳೆಸ್ತಕ್ಕಂಥದ್ದು ಅಂತ ಅನಿಸುತ್ತೆ. ಒಂದೇ ಒಂದು ನಮ್ಮ ಕನ್ನಡಕ್ಕೆ ನನಗೆ ಅನ್ನಿಸ್ತಕ್ಕಂಥದ್ದು, ವಚನಕಾರರ ನೆಲೆಯೊಳಗಿನ ಒಂದು ಚಳುವಳಿ ಕಟ್ಟಿಕೊಟ್ಟ ಕನ್ನಡ ಶಬ್ದಗಳಿವೆಯಲ್ಲ, ಪರಿಭಾಷೆಗಳಿವೆಯಲ್ಲ, ಅವು ಅವರು ಸಮಸಮಾಜವನ್ನು ಕಟ್ಟುವುದಕ್ಕೆ ಹೊರಟ ಹೊತ್ತಿನೊಳಗೆ ತಾವೇ ತಮ್ಮ ಅನುಭವ ಲೋಕದಿಂದ ಸೃಷ್ಟಿಸಿದಂಥ ಪರಿಭಾಷೆಗಳು. ಕಾಯಕ, ದಾಸೋಹ, ಪ್ರಸಾದ ಇತ್ಯಾದಿಯಾಗಿರ್ತಕ್ಕಂಥ ಪರಿಭಾಷೆಗಳಿವೆಯಲ್ಲ, ಆ ಪರಿಭಾಷೆಗಳು ಅಸಂಖ್ಯವಾಗಿವೆ. ನಮ್ಮ ಕುವೆಂಪು ಅವರ ಕನ್ನಡ ಪದಕೋಶ ಇದೆಯಲ್ಲ, ಅದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಪ್ರೇತಕ್ಯೂ ಎನ್ನುವುದರಿಂದ ಹಿಡಿದು ನಿರಂಕುಶಮತಿ ಅಂತನ್ನುವ ಶಬ್ದವನ್ನು ಒಳಗೊಂಡಂತೆ ಅಸಂಖ್ಯ ಶಬ್ದಗಳು. ನಮ್ಮ ಜಿ ಕೃಷ್ಣಪ್ಪನವರು ಪ್ರತಿ ಭಾನುವಾರ ಬರೀತಾ ಇದ್ದಾರೆ, ಕುವೆಂಪು ವಿಸ್ಮಯ ಲೋಕ, ಪದಕೋಶದ ವಿಸ್ಮಯ ಲೋಕ ಅಂತನ್ನೋದನ್ನು ಬರೀತಾ ಇದ್ದಾರೆ. ಒಂದೇ ಒಂದು ಉದಾಹರಣೆ, ಅವರು ಕರ್ಣ ಚೈತ್ರ ಪರ್ಣಶಾಲೆ, ಪ್ರಕೃತಿಯನ್ನು ಕುರಿತಂತೆ ಕುವೆಂಪು ಹೇಗೆ ಕಂಡಿದ್ರು ಅನ್ನೋದಕ್ಕೆ ಇದೊಂದು ಶಬ್ದ ನೋಡಿ, ಕರ್ಣ ಚೈತ್ರ ಪರ್ಣಶಾಲೆ. ಚೈತ್ರವನ್ನು ನಾವು ಕಣ್ಣಿನಿಂದ ನೋಡ್ತೇವೆ, ಅವರು ಕರ್ಣದಿಂದ ನೋಡಿದ್ದಾರೆ. ಯಾಕೆಂತಂದರೆ ಚೈತ್ರ ಮಾಸದೊಳಗೆ ಮೌನವಾಗಿ ಕುಳಿತಿದ್ದಂಥ ಮನಸ್ಸಿಗೆ, ಕರ್ಣಕ್ಕೆ ಇಡೀ ನಿಸರ್ಗದ ಸಂಗೀತದ ಲಯ ಎಲ್ಲ ಕೇಳಿಸ್ತಾ ಹೋಗುತ್ತೆ. ಕರ್ಣ ಚೈತ್ರ, ಅದು ಕರ್ಣ ಕಿವಿ, ಅದು ಪರ್ಣಶಾಲೆ, ಅದೊಂದು ಶಾಲೆ, ಹಸಿರಿನ ಶಾಲೆ. ಹಸುರತ್ತಲ್ ಹಸಿರಿತ್ತಲ್ ಹಸುರೆತ್ತಲ್, ಅಲ್ಲಿ ಹಸುರುಗಟ್ಟಿದ ಕವಿಯಾತ್ಮಂ. ಈ ಎಲ್ಲ ಮಾತುಗಳು ಕೂಡ ಕುವೆಂಪು ಅವರಿಗೆ ಅನುಭೂತಿಯ ಮುಖೇಣವಾಗಿ ದತ್ತವಾದ ಶಬ್ದಗಳೇ. ಅದನ್ನು ತೇಜಸ್ವಿಯವರ ಜಗತ್ತಿನಲ್ಲಿ ನೋಡ್ತಾ ಹೋಯಿತು ಅಂದರೆ ಅದನ್ನೆಲ್ಲ ವಿವರಿಸ್ತಾ ಹೋಗ್ತಾರೆ. ಒಂದು ಉದಾಹರಣೆ ಕೊಟ್ಟರು, ಹೇಗೆ ನಿಸರ್ಗದೊಳಗೆ ಪ್ರತಿಯೊಂದು ಜೀವವೂ ಕೂಡ ಸ್ವರಕ್ಷಣೆಯ ಉಪಾಯಗಳನ್ನು ಹೇಗೆ ತಾವೇ ಕಂಡುಕೊಂಡಿರ್ತವೆ ಅನ್ನೋದಕ್ಕೆ ಒಂದು ಕೋಳಿ ಉದಾಹರಣೆ ಕೊಟ್ಟರು, ಕಾಡು ಕೋಳಿಯ ಉದಾಹರಣೆಯನ್ನು. ಇದು ಜಗತ್ತು. ಈ ಸೂಕ್ಷ್ಮತೆಯೊಳಗೆ ನಾವು ಜಗತ್ತನ್ನು ನೋಡ್ತಾ ಹೋದರೆ ನಾವು ಜಗತ್ತಿನ ಆ ಅನುಭವ ಲೋಕದ ಎದುರಿನಲ್ಲಿ ಎಷ್ಟು ಅಲ್ಪಾತ್ಮರು ಅನ್ನೋದನ್ನ ಕಾಣಿಸ್ತಾ ಹೋಗ್ತೇವೆ. ಅಲ್ಪಾತ್ಮರು ಅನ್ನುವ ಕೀಳರಿಮೆಗಿಂತ ಇಡೀ ನಿಸರ್ಗದ ಜೀವ ಸರಪಳಿಯನ್ನು ಸಂರಕ್ಷಿಸುವ ಪ್ರಜ್ಞೆಯೊಳಗೆ ಈ ಭೂಮಿಯನ್ನು ಬಾಳಿಸ್ಬೇಕು ಎನ್ನುವ ವಿವೇಕವನ್ನು ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅಂಥ ಒಂದು ಜೀವಚೈತನ್ಯದ ಆ ಪ್ರಜ್ಞಾ ವಿಶೇಷದ ರೂಪದೊಳಗಿರ್ತಕ್ಕಂಥ ಅಕ್ಷರ ಜಗತ್ತು ಮತ್ತು ದೃಶ್ಯ ಜಗತ್ತು ಈ ಎರಡಕ್ಕೂ ಸಂಬಂಧಪಟ್ಟಿರ್ತಕ್ಕಂಥ ಕೃತಿಗಳ ಸಂಪೂರ್ಣ ಕೃತಿಗಳ ಲೋಕಾರ್ಪಣೆಯನ್ನು ಮಾಡಿರ್ತಕ್ಕಂಥದ್ದಕ್ಕೆ ನಮ್ಮ ಶಿವರೆಡ್ಡಿಯವರು, ನರೇಂದ್ರ ಅವರು, ಅವ್ರ ಕುಟುಂಬದವರು ಕಾರಣರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನಮ್ಮ BN Shriram ಅವರು, ಅದನ್ನು ಅವರು ಒಡನಾಡಿಯಾಗಿದ್ದವರು, ಅದೇ ರೀತಿ ಬದುಕ್ತಾ ಇರ್ತಕ್ಕಂಥವರು, ತೋರೋ ರೀತಿಯ ಒಳಗೆ ಇಡೀ ತಮ್ಮ ಜೀವನವನ್ನು ಕಾಡಿನ ನಡುವೆ ಒಬ್ಬ ತಪಸ್ವಿಯಂತೆ ಕಳೆದಂಥ ತೇಜಸ್ವಿಯವರು ಕಟ್ಟಿಕೊಟ್ಟಿರ್ತಕ್ಕಂಥ ಅಕ್ಷರ ಲೋಕ ಇದೆಯಲ್ಲ, ಅಕ್ಷರ ಲೋಕ ಅದು ಅಕ್ಷರವಾದದ್ದೇನೇನೆ, ಕ್ಷಯವಾಗದ್ದು, ಕನ್ನಡ ಇರುವವರೆಗೂ ಕೂಡ ಉಳಿತಕ್ಕಂಥದ್ದು, ಎಲ್ಲ ಕಾಲದ ಮನಸ್ಸುಗಳಿಗೂ ಕೂಡ ಮುಟ್ಟಬಲ್ಲ ಸಂವಹನ ಶಕ್ತಿಯಿಂದ ಕೂಡಿರ್ತಕ್ಕಂಥದ್ದು. ಆ ಜೀವಕ್ಕೆ ನನ್ನ ಶರಣಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಕೇಳಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸಿ ನಾನು ವಿರಾಮ ಕೊಡ್ತೀನಿ. ನಮಸ್ಕಾರ.